ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ಎಫ್ ಎಲ್ ಕಲಿಕಾ ಕಲರವ ಕಾರ್ಯಕ್ರಮಕ್ಕೆ ಸ್ವಾಗತ.
ಏಳನೇ ತರಗತಿ ಕನ್ನಡ ಪರಿಸರ ಸಮತೋಲನ ಪಾಠಕ್ಕೆ ಎಫ್ ಎಲ್ ಕಲಿಕಾ ಕಲರವವನ್ನು ಮಾಡುತ್ತಿದ್ದೇವೆ. ಅದರಲ್ಲಿ ಏಳು ಹಂತಗಳಿವೆ.
ನಿಮ್ಮ ಪಾತ್ರ ನಮ್ಮ ಮಾತು. ಇದರಲ್ಲಿ ನಾನು ನೀರಿನ ನೈರ್ಮಲ್ಯತೆ ಬಗ್ಗೆ ಮಾತಾಡಲು ಇಚ್ಛಿಸುತ್ತಿದ್ದೇನೆ. ನೀರಿನ ನೈರ್ಮಲ್ಯತೆವಾಗಲು ಮಾನವನ ಚಟುವಟಿಕೆಗಳು ಕಾರಣವಾಗಿದೆ. ಮೊದಲನೆಯದಾಗಿ ಕಾರ್ಖಾನೆ ನೀರುಗಳು ಹೊರಬರುತ್ತದೆ. ಅದರಲ್ಲಿ ರಾಸಾಯನಿಕ ವಸ್ತುಗಳು ಸೇರಿರುತ್ತದೆ. ಅದು ನದಿಗೆ ಸೇರಿದಾಗ ಅದು ಕಲುಷಿತಗೊಳ್ಳುತ್ತದೆ. ಅದನ್ನು ಕುಡಿದ ಪ್ರಾಣಿಗಳು ಸಾಯುತ್ತದೆ.
ಸ್ವಚ್ಛ ನೀರು ಸ್ವಚ್ಛ ನೀರು ಬಹಳ ಮನುಷ್ಯನಿಗೆ ಮುಖ್ಯವಾಗಿದೆ ಹಾಗೂ ಪ್ರಾಣಿ ಪಕ್ಷಿಗಳು ಕೂಡ ಸ್ವಚ್ಛ ನೀರನ್ನು ಕುಡಿಯುತ್ತವೆ.
ಮುಖ್ಯ ಪದ ಪದದ ಅರ್ಥ ಗೋಣು, ಚಿಗರೆ, ವಿಳ್ಯ,
ಕುತ್ತಿಗೆ, ಜಿಂಕೆ, ತಾಂಬೂಲ, ರಾಜಿ, ಪಿತೃ, ಕಿಸೆ, ಇದೇ ತರದ ಮಿಂಚುಪಟ್ಟಿಯನ್ನು ನಮ್ಮ ಸ್ನೇಹಿತರು ಕೂಡ ಮಾಡಿದ್ದಾರೆ.
ಗುಂಪು, ತಂದೆ, ಜೇಬು.
ಓದುವೆ ನಾನು, ಕೇಳಿ ನೀವು. ಪರಿಸರ ಸಮತೋಲನದಲ್ಲಿ ನನಗಿಷ್ಟವಾದ ಪ್ಯಾರಾ. ಐದು ವರ್ಷಕ್ಕೊಮ್ಮೆ ಒಂದು ಮರಿಯಾಕು ಮರಿಗೆ ಜನ್ಮ ಕೊಡುವ ಆನೆ ಸಂತತಿ ನಿರ್ಮಿತಿಯಲ್ಲಿ ಅತಿ ಮಂದಗತಿಯದು ಎಂದು ಪರಿಗಣಿಸಿದೆ. ಹೀಗಿದ್ದರೂ ಆನೆಯ ಎಲ್ಲ ಮರಿಗಳು ಸರಿಯಾಗಿ ಬೆಳೆದು ಐದು ವರ್ಷಕ್ಕೆ ಒಂದು ಮರಿಗೆ ಜನ್ಮ ಕೊಡುವ ಕೊಡುತ್ತಾ ಹೋದರೆ ಒಂದೇ ಶತಮಾನದಲ್ಲಿ ಜಗತ್ತೆಲ್ಲ ಆನೆ ಮಾಯವಾಗುತ್ತದೆ.
ಸಿದ್ಧಾರ್ಥ್. ಪರಿಸರ ಸಮತೋಲನದಲ್ಲಿ ನನಗೆ ಇಷ್ಟವಾದ ಪ್ಯಾರಾ. ಉದಾಹರಣೆಗೆ ಒಂದು ಪ್ರದೇಶದಲ್ಲಿ ಕುದುರೆ, ಒಂಟೆ, ಜಿರಾಫೆಗಳು ಎಂದಿಟ್ಟುಕೊಳ್ಳೋಣ. ಈ ಮೂರು ಪ್ರಾಣಿಗಳು ಹೆಚ್ಚಿನ ಸಂತಾನ ನಿರ್ಮಾಣ ಮಾಡಿದ್ದರಿಂದ ಅಲ್ಲಿದ್ದ ಆಹಾರ ಕಡಿಮೆಯಾಗುತ್ತಾ ಹೋಗುತ್ತದೆ. ಐದು ಐದಾರು ಅಡಿ ಎತ್ತರದಲ್ಲಿದ್ದ ಪರ್ಣಗಳು ತೀರಿದವೆಂದರೆ ಕುದುರೆಗಳು ಹಸಿವಿನಿಂದ ಬಳಲಿ ಸಾಯುತ್ತವೆ. ಇದೇ ಥರ ನನ್ನ ಸ್ನೇಹಿತರು ಕೂಡ ತನಗೆ ಇಷ್ಟವಾದ ಪ್ಯಾರಾವನ್ನು ಬರೆದಿದ್ದಾರೆ.
ನಿಮ್ಮ ಆಯ್ಕೆ ನನ್ನ ಪ್ರಶ್ನೆ.
ಆನೆ ಎಷ್ಟು ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ?
ಐದು ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ.
ಪ್ರಾಣಿಗಳಲ್ಲಿ ದೊಡ್ಡ ಪ್ರಾಣಿ ಯಾವುದು?
ತಿಮಿಂಗಲ. ಪದಕಟ್ಟು ಆಹಾರ.
ಆಹಾರ.
ಸ್ಪರ್ಧೆ.
ಸ್ಪರ್ಧೆ. ಮಾನವ.
ಮಾನವ.
ಬೆಳೆದು.
ಬೆಳೆದು.
ಇದೇ ತರ ನನ್ನ ಸ್ನೇಹಿತರು ಪದಗಳನ್ನು ಕಟ್ಟುತ್ತಾರೆ.
ನಾನು ಬರೆಯಬಲ್ಲೆ. ನದಿ ಮಾಲಿನ್ಯದಿಂದ ಮೀನಿಗೆ ಏನಾಯಿತು? ನದಿ ಮಾಲಿನ್ಯದಿಂದ ಮೀನುಗಳು ಸತ್ತು ಹೋದವು. ಸರಿಯಾಗಿ ಶುಚಿಯಾಗಿ ನೀರು ಸ್ವಚ್ಛತೆಯಿಂದ ಇದ್ದರೆ ಮೀನುಗಳು ಸಾಯುತ್ತಿರಲಿಲ್ಲ.
ಕಾರಣ ಪರಿಣಾಮ: ಮರಗಳ ನಾಶ, ಮಳೆಯ ಪ್ರಮಾಣ ಕಡಿಮೆ, ಭೂಮಿ ಬರಡಾಗುವುದು, ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗಿದೆ, ನದಿಗಳು ಮತ್ತು ಮಣ್ಣು ಮಾಲಿನ್ಯವಾಗುತ್ತಿದೆ, ಉಸಿರಾಟ ತೊಂದರೆ, ಹವಾಮಾನ ಬದಲಾವಣೆ.